Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಇರುವೆಗಳ ಕಾಟ, ಅದೇ ಸಣ್ಣ ಸಣ್ಣ ಜಿರಳೆ ಮತ್ತು ಗೆದ್ದಲು, ಇದೆಲ್ಲ ನಮ್ಮ ಮನೆಯಲ್ಲಿ ತುಂಬ ಉಪದ್ರ ಕೊಡುವಂತಹ ಕೆಲವು ಕೆಲವೊಂದು ಸರ್ತಿ ಇದು ನಾವು ತರಕಾರಿ ನಮ್ಮ ಮನೆಯೆಲ್ಲ ಹಾಳು ಮಾಡುತ್ತೆ. ಅದಕ್ಕೆ ಒಳ್ಳೆಯ ಒಂದು ಹೋಮ್ ರೆಮಿಡಿಯನ್ನು ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಫಸ್ಟ್ ನೋಡಿ, ಈ ಥರ ಶಂಕು ಹುಳ ನಾವು ತರಕಾರಿ ಗಿಡ, ಹೂವಿನ ಗಿಡ ಎಲ್ಲ ನೆಟ್ಟರೆ ಅದನ್ನು ಬಂದು ಹಾಳು ಮಾಡುತ್ತೆ ನೋಡಿ, ಕಟ್ ಮಾಡಿ ಹಾಕುತ್ತೆ. ಆವಾಗ ಆ ನಾವು ನೆಟ್ಟಿರುವ ಗಿಡದ ಸುತ್ತ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ರೆ ಈ ಹುಳ ಆ ಗಿಡದ ಹತ್ರ ಬರೋದಿಲ್ಲ. ಕಲ್ಲುಪ್ಪಂದರೆ ಉಪ್ಪಂದರೆ ಇವುಗಳಿಗೆ ಆಗೋದಿಲ್ಲ. ಎರಡನೇ ಟಿಪ್ ನೋಡಿ, ಒಳ್ಳೆ ಒಂದು ಟಿಪ್ ಇದು. ಇರುವೆಗಳ ಕಾಟ. ಈಗ ಕೆಂಪು ಇರುವೆ, ಕಪ್ಪು ಇರುವೆ ಎಲ್ಲ ನಾವು ಗಿಡಗಳೆಲ್ಲ ನೆಟ್ಟಾಗ, ತರಕಾರಿ ಎಲ್ಲ ನೆಟ್ಟಾಗ ಅದನ್ನೆಲ್ಲ ಬಂದು ಹಾಳು ಮಾಡುವಾಗ ಇದೇ ರೀತಿ ಒಮ್ಮೆ ಮಾಡಿ ನೋಡಿ. ಒಂದು ಬೌಲಿಗೆ ಒಂದು ಚಮಚ ಸಕ್ಕರೆಯನ್ನು ತಗೊಳ್ಳಿ. ಈ ಸಕ್ಕರೆನ ನೀವು ನೈಸಾಗಿ ಪುಡಿ ಮಾಡಿದರೂ ಆಗುತ್ತೆ, ಇಲ್ಲ ಇಡೀ ಸಕ್ಕರೆ ತಗೊಂಡ್ರೂ ಆಗುತ್ತೆ. ಪುಡಿ ಮಾಡಿದರೆ ಒಳ್ಳೆ ಸ್ವಲ್ಪ ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ. ನಾನಿವಾಗ ಇಡೀ ಸಕ್ಕರೆಯನ್ನು ಒಂದು ಚಮಚ ತಗೊಂಡಿದ್ದೀನಿ. ಇನ್ನು ಈ ಸಕ್ಕರೆ ಜೊತೆಯಲ್ಲಿ ಒಂದು ಅರ್ಧ ಚಮಚ ಬೇಕಿಂಗ್ ಪೌಡರ್ ಅಥವಾ ನಮ್ಮದು ಅಡುಗೆ ಸೋಡಾ ಇದೆಯಲ್ಲ, ನಾವೆಲ್ಲರೂ ದೋಸೆ ಇಡ್ಲಿಗೆಲ್ಲ ಉಪಯೋಗಿಸ್ತೀವಲ್ಲ ಅಡುಗೆ ಸೋಡಾ, ಅದು ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಅಡುಗೆ ಸೋಡಾವನ್ನು ಸಹ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಇದನ್ನು ಗಂಟೆಲ್ಲ ಇಲ್ಲದೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ನಾವು ಸ್ವಲ್ಪ ಸ್ವಲ್ಪ ಒಂದೊಂದು ಚಮಚದಷ್ಟು ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ನಾವು ಇರುವೆಗಳು ಜಾಸ್ತಿ ಬರುವ ಜಾಗದಲ್ಲಿ ಅದನ್ನು ಇಟ್ಟು ಬಿಟ್ಟರೆ ಸಾಕು. ಇರುವೆಗಳು ಸಕ್ಕರೆಗೋಸ್ಕರ ಬಂದು ನಮ್ಮದು ಅಡುಗೆ ಸೋಡಾವನ್ನು ತಿಂದರೆ ಅದು ಅಲ್ಲಿಗೆ ನಾಶ ಆಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯ ಟಿಪ್ ಇದು. ಸ್ವಲ್ಪ ಜಾಸ್ತಿ ನಮಗೆ ಮಿಕ್ಸ್ ಮಾಡಿ ಈ ತೋಟದಲ್ಲಿ ಎಲ್ಲ ಈಗ ತರಕಾರಿ ಗಿಡ, ಹೂವಿನ ಗಿಡ ಹತ್ರ ಜಾಸ್ತಿ ಇರುವೆ ಕಾಟ ಇರುವ ಕಡೆ ನಾವು ಸ್ವಲ್ಪ ಸ್ವಲ್ಪ ಇಟ್ಟು ಬಿಟ್ಟರೆ ಸಾಕು. ಇರುವೆಗಳು ಆ ಸಕ್ಕರೆ ಸ್ವೀಟಿಗೋಸ್ಕರ ಬಂದು ಆ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅದರೊಳಗಡೆ ಹೋದರೆ ಅವು ಅಲ್ಲಿಗೆ ನಾಶ ಆಗುತ್ತೆ. ನಮ್ಮ ಹಳ್ಳಿಯಲ್ಲೆಲ್ಲ ನಾವು ಜಾಸ್ತಿ ತರಕಾರಿ ಎಲ್ಲ ಬೆಳೆಯುವಾಗ ಆ ಕೆಂಪು ಇರುವೆ ಜಾಸ್ತಿ ಬರುತ್ತೆ ನೋಡಿ. ಆವಾಗೆಲ್ಲ ನಮ್ಮ ಅಪ್ಪ ಎಲ್ಲ ಜಾಸ್ತಿ ಸ್ವಲ್ಪ ಇದೇ ರೀತಿ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಹಾಕಿ ಅಲ್ಲಲ್ಲಿ ಇಟ್ಟು ಬಿಡ್ತಾರೆ. ಆವಾಗ ಆ ಇರುವೆಗಳು ಗಿಡದ ಹತ್ರ ಹೋಗೋದಿಲ್ಲ, ಇಲ್ಲಿ ಬಂದು ಇದನ್ನು ತಿಂದು ಅಲ್ಲಿಗೆ ನಾಶ ಆಗುತ್ತೆ. ಒಂದು ಆ ಕಡೆಗೆ ಮತ್ತೆ ಬರುವುದೇ ಇಲ್ಲ. ಆ ಅಡುಗೆ ಸೋಡಾ ಇರುವೆಗಳ ಒಳಗೆ ಹೋದರೆ ಅವುಗಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಇದು ತುಂಬ ಒಳ್ಳೆಯ ಒಂದು ಸಿಂಪಲ್ ಆಗಿರೋ ಟಿಪ್ಪು. ಒಂದು ಸರ್ತಿ ಆದರೂ ಇದನ್ನು ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ನೋಡಿ, ಮನೆ ಒಳಗಡೆ ಎಲ್ಲ ಸಣ್ಣ ಸಣ್ಣ ಇರುವೆ ಬರುತ್ತೆ ಮತ್ತು ಈ ಸಣ್ಣ ಸಣ್ಣ ಜಿರಳೆಗಳು ತುಂಬ ಇರುತ್ತೆ ನೋಡಿ. ಆವಾಗ ಮತ್ತು ಈ ಗೆದ್ದಲು, ಜಾಸ್ತಿ ಗೆದ್ದಲು ಎಲ್ಲ ಇದ್ದ ಕಡೆಯಲ್ಲಿ ನಮಗೆ ಸ್ಪ್ರೇ ಮಾಡಲಿಕ್ಕೆ ಒಂದು ಸ್ಪ್ರೇಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡು ಅದಕ್ಕೆ ಒಂದು ಚಮಚ ಸೋಪಿನ ಪುಡಿಯನ್ನು ತಗೋಬೇಕು. ಒಳ್ಳೆ ಬ್ರ್ಯಾಂಡಿದ್ದು ಸೋಪಿನ ಪುಡಿ ಏನು ಬೇಕು ಅಂತ ಏನಿಲ್ಲ, ಕಮ್ಮಿ ರೇಟಿದಾದರೂ ಆಗುತ್ತೆ. ಒಂದು ಚಮಚ ಸೋಪಿನ ಪುಡಿಯನ್ನು ನಾನು ಇದಕ್ಕೆ ಹಾಕಿದ್ದೀನಿ.
ಇನ್ನು ಇದಕ್ಕೆ ನಾವು ಹಾಕೋದು ಒಂದು ಕಾಲು ಚಮಚದಷ್ಟು ಉಪ್ಪು. ಉಪ್ಪು ಜಾಸ್ತಿ ಬೇಡ, ಒಂದು ಕಾಲು ಚಮಚದಷ್ಟು ಸಾಕು. ಇನ್ನು ಇದರೊಟ್ಟಿಗೆ ಹಾಕೋದು ವಿನಿಗರ್. ಒಂದು ದೊಡ್ಡ ಚಮಚದಲ್ಲಿ ನಾವು ವೈಟ್ ವಿನಿಗರನ್ನು ಹಾಕಬೇಕು. ಇದೇ ರೀತಿ ದೊಡ್ಡ ಚಮಚದಲ್ಲಿ ಹಾಕಬೇಕು. ಒಂದು ಫುಲ್ ಚಮಚ ವಿನಿಗರನ್ನು ಸಹ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸರ್ತಿ ನಾವು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಲೀಟ್ರ್ ನೀರನ್ನು ಹಾಕಬೇಕು. ಒಂದು ಲೀಟರ್ ನೀರಿನ ಅಳತೆಯನ್ನು ನಾನು ನಾನು ನಿಮಗೆ ಹೇಳಿರೋದು. ಒಂದು ಚಮಚ ಸೋಪಿನ ಪುಡಿ, ಸ್ವಲ್ಪ ಉಪ್ಪು ಮತ್ತು ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ವಿನಿಗರ್ ಮತ್ತು ಒಂದು ಲೀಟರ್ ನೀರನ್ನು ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಸ್ಪ್ರೇ ಬಾಟಲಲ್ಲೇ ಹಾಕಿ, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಬಾಟಲ್ ತಗೊಂಡು ಅದರ ಮುಚ್ಚಳವನ್ನು ಸಣ್ಣ ಸಣ್ಣ ತೂತ ಮಾಡಿದರೂ ಆಗುತ್ತೆ. ನಾನಿವಾಗ ಹಳೆಯ ಒಂದು ನನ್ನ ಹತ್ರ ಒಂದು ಬಾಟ್ಲು, ಒಂದು ಲೀಟ್ರದೊಂದು ಹಳೆಯ ಒಂದು ಪ್ಲಾಸ್ಟಿಕ್ ಬಾಟ್ಲಿತ್ತು, ಅದರ ಮುಚ್ಚಳವನ್ನು ಸ್ವಲ್ಪ ಸಣ್ಣ ಸಣ್ಣ ತೂತ ಮಾಡಿದ್ದೀನಿ. ಮಾಡಿ ಈ ಬಾಟ್ಲಿಗೆ ಇದು ಕರೆಕ್ಟು ಒಂದು ಲೀಟ್ರೇ ಇರಬೇಕು, ನೀರು ಜಾಸ್ತಿ ಆಗಬಾರ್ದು. ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಆದರೆ ನೀರು ಜಾಸ್ತಿ ಆಗಬಾರ್ದು. ಇನ್ನು ಇದನ್ನು ನಾವು ಕವರ್ ಮಾಡಿ, ನಾನಿವಾಗ ಒಂದು ಲೀಟ್ರದೊಂದು ಬಾಟ್ಲಿಗೆ ಹಾಕಿದ್ದೀನಿ. ಇನ್ನು ಇದನ್ನು ಕವರ್ ಮಾಡಿ ಜಾಸ್ತಿ ಸಣ್ಣ ಸಣ್ಣ ಇರುವೆ ಎಲ್ಲ ಬರುವ ಕಡೆ, ಜಿರಳೆಗಳಿದ್ದ ಕಡೆಯಲ್ಲಿ ಮತ್ತು ಗೆದ್ದಲಿದ್ದ ಕಡೆಯಲ್ಲೆಲ್ಲ ನಾವು ಇದನ್ನು ಸ್ಪ್ರೇ ಮಾಡಿದರೆ ಅದು ಅಲ್ಲಿಗೆ ನಾಶ ಆಗುತ್ತೆ. ಅಥವಾ ಆ ಕಡೆ ಮತ್ತು ಅಲ್ಲಿಗೆ ಅದು ಬರುವುದೇ ಇಲ್ಲ. ಇರುವೆಗಳೊಂದು ಲೈನ್ ಮಾಡಿ ಬರುತ್ತೆ ನೋಡಿ, ಅಲ್ಲಿ ಎಲ್ಲ ನಾವು ಇದನ್ನು ಸ್ಪ್ರೇ ಮಾಡಿ ಬಿಡಿ. ಅದನ್ನೆಲ್ಲ ಸ್ಪ್ರೇ ಮಾಡಿ ನಾವು ಬಿಟ್ಟರೆ ಸಾಕು, ಮತ್ತೆ ಇರುವೆಗಳು ಬರುವುದೇ ಇಲ್ಲ, ಅಲ್ಲಿಗೆ ಅವು ನಾಶ ಆಗುತ್ತೆ. ಟ್ರೈ ಮಾಡಿ ನೋಡಿ, ಇದು ಎರಡು ಸಹ ಒಳ್ಳೆ ಒಂದು ಟಿಪ್ ಇದು. ನೋಡಿ, ನಾನಿವಾಗ ಇದೇ ರೀತಿ ಒಂದು ಕವರ್ ಇರುವ ಬಾಟ್ಲಿಗೆ ಹಾಕಿದ್ದೀನಿ. ನಾವು ಯೂಸ್ ಮಾಡಿದ ನಂತರ ಇದನ್ನು ಕವರ್ ಮಾಡಿ ಇಟ್ಕೊಂಡ್ರೆ ಅದರದ್ದು ಪವರ್ ಹಾಗೆ ಇರುತ್ತೆ. ಓಪನ್ ಮಾಡಿ ಇಟ್ಟರೆ ಅಷ್ಟೊಂದು ಒಳ್ಳೆ ಪವರ್ ಬರೋದಿಲ್ಲ ಸೆಕೆಂಡ್ ಟೈಮ್ ಯೂಸ್ ಮಾಡುವಾಗ. ಅದಕ್ಕೆ ಇದೇ ರೀತಿ ಮುಚ್ಚಳ ಇರುವ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿ ಅದನ್ನು ಕವರ್ ಮಾಡಿ ಇಟ್ಕೊಂಡು ಇದನ್ನು ಒಂದು ವಾರವರೆಗೆ ನಾವು ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್.